ನೀವು ನೋಡ್ತಾ ಇದ್ದೀರಾ N T Vision YouTube channel.
Kanipura Gopalakrishna ದೇವಸ್ಥಾನದ ಭೋಜನ ಶಾಲೆಗೆ ಹೋಗುವಂತ ದಾರಿಯಲ್ಲಿ ನಾನಿದ್ದೀನಿ. ನೋಡ್ತಾ ಇರ್ಬೋದು, ಸಾವಿರಾರು ಜನ ಭೋಜನ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನಮಗೆ ಸ್ವಯಂ ಸೇವಕರನ್ನ ಒಂದೊಂದು ದಿವಸ ನೋಡ್ಬೋದು, ಕೆಲವೊಂದು ದಿವಸ ಸ್ವಯಂ ಸೇವಕರು ಇರಲ್ಲ, ಯಾಕಂದ್ರೆ ಅವರವರ ಕೆಲಸ ಇರುತ್ತೆ. ಬಟ್ ನಾನಿಲ್ಲಿ ಬರುವಾಗ ಇಬ್ರು ಮೂವರು ಅಥವಾ ನಾಲ್ಕೈದು ಮಂದಿ ಪರ್ಮನೆಂಟ್ ಆಗಿರ್ತಾರೆ. ಅದರಲ್ಲಿ ಒಬ್ರು ನಮ್ಮ ಇವರು ಇವರ ಕುಲ್ದೀಪ್, ಆ ನಂತರ ತಮ್ಮ ಹೆಸರು ಸುಚಿ ಸುಚನ್ನ ಇವರು ಖಂಡಿತವಾಗ್ಲೂ ಸ್ವಯಂ ಸೇವಕರಿಗೆ ಮಾರ್ಗದರ್ಶನವನ್ನ ಕೊಡುವಂತದ್ದು.
ಸುಚಿ ಸುಚಿ
ಆಕ್ಚುಲಿ ಅಲ್ಲಿ ಬೇಕಾದ್ರೆ ಇವರಿಗಿಂತಲೂ ಮೇಲೆ ಇಬ್ಬರು ಇದ್ದಾರೆ, ಆದ್ರೆ ಇಲ್ಲಿಯ ಫುಲ್ ಕಂಟ್ರೋಲ್ ಅನ್ನ ಇವರು ವಹಿಸ್ಕೊಂಡಿರ್ತಾರೆ. ಆ ಇಷ್ಟು ದಿವಸದ ಅನುಭವ ಹಾಗೂ ಹೇಗಿದೆ ಇದರ ಕಾರ್ಯಗಳೆಲ್ಲ ಅವರ ಹತ್ರ ತಿಳ್ಕೊಳ್ಳೋಣ. ಸುಚನ, ಹೇಗಿದೆ?
ತೊಂದ್ರೆ ಇಲ್ಲ, ನಾವು ಹೇಳಿದಾಗೆಲ್ಲ ಬರ್ತಾ ಇದ್ದಾರೆ, ಹುಡುಗರೆಲ್ಲ ಇದ್ದಾರೆ, ಎಲ್ಲ ಸಪೋರ್ಟ್ ಇದ್ದಾರೆ ಎಲ್ಲರೂ ಸಹ.
ಹಾ, ಯಾಕಂದ್ರೆ ನಾನು ಇಲ್ಲಿ ನೋಡಿದ ಪ್ರಕಾರ ನೀವಿಬ್ರು ಸ್ವಯಂ ಸೇವಕರಂದ್ರೆ ಬೆಳಿಗ್ಗೆ ಏಳುವರೆ ಗಂಟೆಗೆ ಬಂದ್ರೆ ಇರ್ತೀರಾ, ಮೂರುವರೆ ಗಂಟೆ ಹೋದ್ರು ನೀವೆಲ್ಲೇ ಇರ್ತೀರಾ. ಸೊ ಇಷ್ಟೊಂದು ಎನರ್ಜಿ ಎಲ್ಲಿಂದ ಮತ್ತು ಹೇಗೆ ಆಗುತ್ತೆ ಅಂದ್ರೆ ನಮ್ಗೆ ಒಂದು ನಿಜ ಹೇಳ್ಬೇಕಂದ್ರೆ ಟೂ ಡೇಸ್ ಬಂದ್ಬಿಟ್ಟು ನನಗೆ ತುಂಬಾ ಸುಸ್ತಾಗಿದೆ. ಈ ಎನರ್ಜಿ ಎಲ್ಲಿಂದ ಬಂತು ನಿಮ್ಗೆ, ಹೇಗೆ?
ಎಲ್ಲ ಎಲ್ಲ ಕೃಷ್ಣನ ದಯೆ, ಮತ್ತೆಲ್ಲ ಹುಡುಗರೆಲ್ಲ ಸಪೋರ್ಟ್ ಇದ್ದಾರೆ ಎಲ್ಲರೂ.
ಹಾ
ಎಲ್ಲ ನಾವು ಹೇಳಿದಾಗ ಮಾಡ್ತಾರೆ, ಎಲ್ಲ ಎಲ್ಲ ಹುಡುಗರಿದ್ದಾರೆ ಎಲ್ಲರೂ.
ಹಾ
ಯಾರು ಎಂತ ಕೆಲಸ ಹೇಳಿದ್ರು ಒಳ್ಳೆ ಜೋಶಲ್ಲಿ ಮಾಡ್ತಾ ಇದ್ದಾರೆ ಎಲ್ಲರೂ.
ಒಂದ್ ದಿವಸಕ್ಕೆ ಸಾಧಾರಣ ಎಷ್ಟು ಸ್ವಯಂ ಸೇವಕರು ಇರ್ತಾರೆ ಇಲ್ಲಿ?
ಇಲ್ಲಿ ಇರ್ಲಿಕ್ಕೆ ಒಂದು ಸಾವಿರ ಜನ, ಸಾವಿರದ ಇನ್ನೂರು ಜನ ಬರ್ತಾರೆ. ಲಾಸ್ಟ್ ಹೋಗುವಾಗ ಎಂಡ್ ಆಗುವಾಗ ನಾವು ನಮ್ಮ ಹುಡುಗರು ಮಾತ್ರ ಇರ್ತಾರೆ, ಒಂದು ಐವತ್ತಾರು ಜನ ಎಲ್ಲ ಫಿನಿಶ್ ಮಾಡಿ ಹೋಗುದು.
ಓಕೆ
ಮತ್ತೆ ಎಲ್ಲ ದೂರ ದೂರ ಇದ್ದಾರೆ, ಅವರು ಹೋಗ್ಬೇಕಲ್ಲ, ಬಸ್ಸಿನ ವ್ಯವಸ್ಥೆ ಎಲ್ಲ ಉಂಟು.
ಓಕೆ
ಆದ್ರಿಂದ ಬಾಕಿ ಇದ್ದವರು ಇಲ್ಲಿ ಇರ್ತಾರೆ, ಇಲ್ಲಿ ಹತ್ತಿರದವರೆಲ್ಲ
ಸ್ವಯಂ ಸೇವಕರು ಅಂದ ಮೇಲೆ ಲೇಟ್ ಆದರೆ ನೀವು ಬಿಡುವಂತ ಕ್ರಮಗಳು
ಉಂಟು. ಗಾಡಿಗಳು ವೆಹಿಕಲ್ಸ್ ಉಂಟು, ಎಲ್ಲ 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 ವೆಹಿಕಲ್ಸ್ ಉಂಟು.
ವೆಹಿಕಲ್ಸ್ ಎಲ್ಲ ವೆಹಿಕಲ್ಸ್.
ಎಲ್ಲ
ದಿವಸಕ್ಕೆ ಎಷ್ಟು ಜನ ಬರ್ತಾರೆ ಅಂದ್ರೆ ಒಂದು ದಿವಸದಲ್ಲಿ ಎಷ್ಟು ಜನ ಅನ್ನದಾನ ಮಾಡ್ಕೊಂಡು ಹೋಗ್ತಾರೆ?
ಟೋಟಲ್ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಒಂದು ಹತ್ತು ಇಪ್ಪತ್ತೈದು ಸಾವಿರ ಜನ ಊಟ ಮಾಡಿ ಹೋಗ್ತಾರಲ್ಲ. ಹ್ಮ್ ಬ್ರೇಕ್ಫಾಸ್ಟ್ ಉಂಟು, ಬೆಳಿಗ್ಗಿಂದ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಆಗ್ತದೆ, ಆಮೇಲೆ ಮಧ್ಯಾಹ್ನ ಊಟ, ಸಂಜೆ ಪುನಃ ತಿಂಡಿ ಸ್ಟಾರ್ಟ್ ಆಗ್ತದೆ, ಪುನಃ ರಾತ್ರಿ ಊಟ.
ಇಪ್ಪತ್ತೈದು ಸಾವಿರ ಜನ. ಹಾಂ,
ಟೋಟಲ್ ಒಂದು ಇಪ್ಪತ್ತೈದು ಸಾವಿರ ಆಲ್ಮೋಸ್ಟ್ ಆಗ್ಬೋದು.
ಇಪ್ಪತ್ತೈದು ಸಾವಿರ. ಓಕೆ ಕುಲ್ದೀಪ್ ಅವರೇ, ನೀವೇನು ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀರಾ? ಅಂದ್ರೆ ಇಷ್ಟು ದಿವಸ ನೀವೆಲ್ಲ ಕಾರ್ಯವನ್ನು ಮಾಡ್ತಾ ಇದ್ದೀರಾ, ಸೊ ಜನರಿಗೆ ಏನಕ್ಕೆ ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು,
ಕಣಿಪುರ ದೇವಸ್ಥಾನದಲ್ಲಿ ಈ ಥರ ನಡೀತಾ ಉಂಟು, ಈ ಥರ ವ್ಯವಸ್ಥೆ ಅಂದ್ರೆ ನಾನು ಔಟ್ಸೈಡ್ ಕೇಳುವಂಥ ಒಂದು ನಿಜವಾಗ್ಲೇ ಒಂದು ಕೇಳುವಂಥದ್ದು, ಇಲ್ಲಿಯ ಒಂದು ಕ್ರಮವನ್ನು ನೋಡಿ ಪ್ರತಿಯೊಬ್ಬರು ದೇವಸ್ಥಾನದವರು ಇದನ್ನ ಆಚರಣೆ ಮಾಡ್ಕೊಂಡು ಹೋಗ್ಬೇಕು. ಯಾಕೆಂದ್ರೆ ಇಲ್ಲೊಂದು ಒಗ್ಗಟ್ಟಿದೆ, ಆ ಒಗ್ಗಟ್ಟನ್ನು ಹೇಗೆ ನೀವು ಅದನ್ನ ರೂಪಿಸಿದ್ದೀರಾ ಅಂತೇಳಿ
ಎಲ್ಲ ಕೃಷ್ಣನ ಮಹಿಮೆ. ಒಗ್ಗಟ್ಟು ನಾವು ಮಾಡಿದ್ದಲ್ಲ, ಅದು ಆದದ್ದು, ಆಗಿ ಬಂದದ್ದು.
ಆಗಿರೋ
ಮತ್ತು ನಮ್ಮ ಹುಡುಗರೆಲ್ಲರೂ ಒಳ್ಳೆ ಕೆಲಸ ಮಾಡ್ತಾರೆ. ಬೆಳಿಗ್ಗೆ ಎಂಟು ಗಂಟೆಗೆ ಬರ್ತಾರೆ, ರಾತ್ರಿ ಮನೆಗೆ ಹೋಗೋದು ಒಂದು ಗಂಟೆಗೆ.
ಒಂದು ಗಂಟೆಗೆ.
ಸೊ ಅದು ಒಗ್ಗಟ್ಟು ಆಗಿ ಬಂದದ್ದು.
ಆಗಿ ಬಂದಿರುವ ಹದಿನಾರರಿಂದಲೇ
ಅಲ್ಲಿಂದ ಹದಿನಾರರಿಂದ ಇಲ್ಲಿವರೆಗೆ ಇದ್ದಾರೆ. ಇಲ್ಲಿ ನಾವು ಪರಿಸರದವರೇ, ಅದರಿಂದ ಹದಿನಾರರಿಂದ ಇಲ್ಲಿ ಇಲ್ಲಿವರೆಗೆ ಕೂಡ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಎಲ್ಲ ಮುಗಿಸಿ ಎಲ್ಲ ಕ್ಲೀನ್ ಆದ್ಮೇಲೆ ಎಲ್ಲರೂ ಹೋದಂತೇಳಿ ಇದು.
ಕೆಲಸ ಮಾಡ್ತಾರೆ. ಕೆಲವು ಕಡೆ ಸ್ವಯಂ ಸೇವಕರನ್ನ ಕಂಟ್ರೋಲ್ ಮಾಡಕ್ಕೆ ತುಂಬಾ ಕಷ್ಟ. ಈಗ ನೋಡಿ, ಎಲ್ಲ ದೇವಸ್ಥಾನದಲ್ಲಿ ನೋಡ್ಬೋದು, ಆದ್ರೆ
ಹೌದು, ಅದೇ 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 ಎಲ್ಲೆಲ್ಲಿಂದ ಯಾವ ಬೇರೆ ಬೇರೆ ಊರಿಂದ ಸ್ವಯಂ ಸೇವಕರು ಬರ್ತಾರೆ.
ಬರುವಂಥದ್ದು ನಮ್ಗೆ ಪರಿಚಯ ಇರಲ್ಲ, ಅವರು ಅಂದ್ರೆ ಯಾವ ರೀತಿ ವರ್ತನೆ ಮಾಡ್ತಾರೆ ನಮ್ಗೆ ಗೊತ್ತಿರಲ್ಲ.
ಅದೇ ಅದೇ ಗೊತ್ತಿರಲ್ಲ. ಆದ್ರೆ ನಾವು ಹೇಳಿ ನಾವು ಹೇಳಿದಂತ ಮಾತನ್ನ ಖಂಡಿತವಾಗಿ ಅವ್ರು ಕೇಳ್ತಾರೆ.
ಬಟ್ ಇಲ್ಲಿ ಹೆಂಗಿದೆ
ಈಗ ನಾವು ಅದು ತರನೇ ಹೇಳಿದ್ರೆ, ಏನೋ ಕ್ಲೀನ್ ಮಾಡ್ಲಿ ಹೇಳಿ ಹೇಳಿದ್ರೆ ಏನು ಹೇಳಿದ್ರೆ ಅವ್ರು ನಾವು ಹೇಳುವಂತ ಮಾತನ್ನ ಕೇಳ್ತಾರೆ. ಸೊ ಅದರಿಂದ ನಮ್ಗೇನು ಕಷ್ಟ ಏನಾಗ್ತಾ ಇರಲ್ಲ.
ಕಷ್ಟನ?
ಸೊ ಯಾವ ಸ್ವಯಂ ಸೇವಕರನ್ನೊಂದು ನಿಭಾಯಿಸೋದ್ರಲ್ಲಿ ಕಷ್ಟ ಏನಾಗ್ತಿರ್ಲಿಲ್ಲ.
ಯಾಕಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಂತ ಹೇಳುವಾಗ ಅಷ್ಟೇ ನಮ್ಗೆ ಬಟ್ಟಲು ಕ್ಲೀನಿಂಗ್ ಆಗಿರ್ಬೋದು ಅಥವಾ
ಹೌದೌದೌದು, ಕ್ಲೀನಿಂಗ್ ಆಗಿರ್ಬೇಕು, ಬಟ್ಟಲನ್ನ ಕಂಟಿನ್ಯೂಸ್ ಆಗಿ ಬಟ್ಟಲು ಕ್ಲೀನ್ ಆಗ್ತಾ ಇರಬೇಕು. ಅಲ್ಲಿ ಕ್ಲೀನಿಂಗ್ ಅಲ್ಲಿ ವ್ಯವಸ್ಥೆ ಆಗಿ ಹಾಗೆ ಇರಲಿ. ಒಂದು ಚಿಕ್ಕ ಸ್ವಲ್ಪ ಅನ್ನ ಕೆಳಗೆ ಬಿದ್ದರೂ ಕೂಡ ಅನ್ನ ನಾವು ಕಾಲಲ್ಲಿ ತುಳಿಬಾರ್ದು.
ತುಳಿಬಾರ್ದು.
ಸೊ ಅನ್ನ ಸ್ವಲ್ಪ ಅನ್ನ ಕೆಳಗೆ ಬಿದ್ದರೂ ಕೂಡ ಕೂಡಲೇ ಬಂದು ಆ ಅನ್ನವನ್ನು ನಾವು ಕ್ಲೀನ್ ಮಾಡಿ ತೆಗಿತಾ ಇರ್ತೇವೆ.
ಓಕೆ,
ಅದರಿಂದ ಎಲ್ಲ ಸ್ವಚ್ಛತೆ ಕೆಲಸ ಆಗಲಿ ಎಲ್ಲ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ, ಒಳ್ಳೆ ರೀತಿ ನಡೀತಾ ಇದೆ.
ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ. ಯಾಕೆಂದ್ರೆ ನಾನು ಮುಖ್ಯವಾಗಿ ನಿಮ್ಗೆ ಇಲ್ಲಿ ಎಲ್ಲಾ ಸ್ವಯಂ ಸೇವಕರಿಗೆ ಹೇಳುವಂತದ್ದು ತುಂಬಾ ಧನ್ಯವಾದ.
ಹೌದು,
ಯಾಕೆಂದ್ರೆ ಖಂಡಿತವಾಗ್ಲೂ ಒಂದು ಮನೆ ಮಠ ಎಲ್ಲವನ್ನು ಬಿಟ್ಬಿಟ್ಟು ನೀವು ಇಲ್ಲಿ ಬಂದು ಕೆಲಸ ಮಾಡುವ ಅಂದ್ರೆ ಸಾಧ್ಯನೇ ಇಲ್ಲ.
ನಿಜವಾಗ್ಲು ಹೌದು. ಅದು ಕೃಷ್ಣನ ಒಂದು ಸೇವೆ ಅಂತ ಹೇಳ್ಬೋದು ನಿಜವಾಗ್ಲು.
ಹೋಗಿ ಒಂದ್ ದಿವಸ ಎರಡು ದಿವಸ ಬಂದ್ ಮಾಡ್ಬೋದು, ಪ್ರತಿಯೊಬ್ರು ಮಾಡ್ತಾರೆ. ಮೂರನೇ ದಿವಸ ಹೇಳ್ತಾರೆ ನಮ್ಮ ಮನೆಗೆ ಇನ್ಕಮ್ ಆಗ್ಬೇಕು ಅಂತದ್ರಲ್ಲಿ ಇಷ್ಟು ಮಂದಿ ಇಷ್ಟು ದಿವಸ ಮಾಡೋದು ತುಂಬಾ thank you so much. ಇದು ನಮ್ಮ N T vision ಕಡೆಯಿಂದ ಹಾಗೂ ಎಲ್ಲ ಜನತೆಯಿಂದ
ಇದು ನಮ್ಗೆ ಎಲ್ ಎಲ್ ಎಲ್ರಿಗೂ ಹೇಳ್ಬೇಕು, ಇಲ್ಲಿ ಸೇರಿರುವ ಎಲ್ಲ ಸ್ವಯಂ ಸೇವಕರಿಗೆ
ಎಲ್ಲ ಎಲ್ಲ
thank you so much ಹೇಳ್ಬೋದು.
ನೀವು ಹೇಳ್ಬೇಕು.
ಸ್ವಯಂ ಸೇವಕರಿಗೆ ಹೇಳ್ಬೇಕು, ಎಲ್ಲ ಬಂದ ಬಂದವರಿಗೂ ಎಲ್ಲ ಎಲ್ಲ.
ಓಕೆ, ಯಾವ ರೀತಿ ಮಹಿಳಾ ಸಂಘಟನೆಯವರು ನಿಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಮತ್ತು ಯಾವ ರೀತಿಯಲ್ಲಿ ಕೊಂಡೋಗ್ತಿದ್ದೀರಾ ಅದನ್ನು?
ಹೇಳಿದ್ರೆ ನಮ್ಮ ಇದರಲ್ಲಿ ದಿನಕ್ಕೆ ಒಂದೊಂದು ಹೇಳಿದ್ರೆ ಒಂದು ಎರಡು ಮೂರು ಕಡೆ ಸ್ವಯಂ ಸೇವಕರು ಇಲ್ಲಿ ಬರುದು ಹೇಳಿದ್ರೆ, ಅದರಲ್ಲಿ ಮುಖ್ಯವಾಗಿಯೂ ನಮ್ಮ ಈ ವಠಾರದವರು ಅಂದ್ರೆ ನಾವು ಹನ್ನೆರಡು ತಾರೀಕಿನಿಂದ ಶುರು ಮಾಡಿದವರು ಈ ಇವತ್ತು ಹೇಳಿದ್ರೆ ಎಂಟನೇ ದಿನ, ಎಂಟನೇ ದಿನದವರೆಗೂ ನಮ್ಮ ಇದ್ರಲ್ಲಿ ಅವರು ಬರುವವರೆಗೆ ಅವರಿಗೂ ಸಹಾಯವಾಗಿ ನಾವು ನಿಂತು ಎಲ್ಲಾ ರೀತಿಯ ಸಹಾಯಗಳನ್ನು ಮಾಡಿ ಎಲ್ಲ ಚಂದದಲ್ಲಿ ಅದು ಇದು ಅಂತ ಹೇಳಲಿಕ್ಕಿಲ್ಲ, ಎಲ್ಲ ಕೆಲಸವು ಅವರು ಹೇಳಿದನ್ನು ಅಚ್ಚುಕಟ್ಟಾಗಿ ಮಾಡಿ ತೋರಿಸ್ತಾ ಇದ್ದಾರೆ. ನಲ್ಲಿ ಎಲ್ಲಿ ಇಲ್ಲಿಂದ ಗುಡಿಸುವುದು ಹಿಡಿದು ನಮ್ಮ ಇಲ್ಲಿ ಬಡಿಸುವವರೆಗೆ ಎಲ್ಲ ಕೆಲಸ ಕಾರ್ಯಕರ್ತರು ಅಷ್ಟು ಒಳ್ಳೆ ಅಚ್ಚುಕಟ್ಟಿನ ಕಾರ್ಯಕರ್ತರು, ಯಾರು ಇಲ್ಲ ಅಂತ ಹೇಳುದಿಲ್ಲ. ಕೆಲವರು ಗೊತ್ತಿ ಕೂಡುದಿಲ್ಲ ಅಂತ ಹೇಳಿದ್ರೆ ಹೇಳ್ತಾರೆ ಅವ್ರಿಗೆ ಹುಷಾರಿಲ್ಲ ಕಾರಣ ಆಗಿರ್ಬೋದು. ಅದಲ್ಲದೆ ಯಾರು ನಮ್ಮ ಇಲ್ಲಿ ಬಂದವರು ಯಾರು ನಮ್ಗೆ ಆ ಕೆಲಸ ಆಗುದಿಲ್ಲ ಅಂತ ಹೇಳುದಿಲ್ಲ. ಯಾಕೆ ಹೇಳಿದ್ರೆ ಅದು ಕೃಷ್ಣನ ಸೇವೆ, ಅವನ ಸೇವೆ ಸಿಕ್ಬೇಕಾದ್ರೆ ನಾವು ಮೂವತ್ತೈದು ವರ್ಷ ಕಾದಿದ್ದೇವೆ. ಈ ಮೂವತ್ತೈದು ವರ್ಷಕ್ಕೆ ನಾವು ಏನು ಮುಂದಿನ ಬ್ರಹ್ಮಕಲಶಕ್ಕೆ ನಮ್ಮ ಇದು ಉಂಟಂದ್ರೆ ನಮ್ಗೆ ಹೇಳಲಿಕ್ಕೆ ಆಗಲ್ಲ. ಅದೇ ನಮ್ಮ ಮಕ್ಕಳೆಲ್ಲ ಸಣ್ಣ ಮಕ್ಕಳಿರುವಾಗ ನಾವು ಆದ ಬ್ರಹ್ಮಕಲಶವನ್ನು ಈಗ ನೋಡ್ತಾ ಇದ್ದೇವೆ ಕಣ್ಣಿನ ಚಂದವನ್ನು, ಆ ಕೃಷ್ಣನ ದಯೆ ಅಂತ ಹೇಳ್ಬೇಕು ಅದು. ಅದಲ್ಲದೆ ಬೇರೆ ಏನಿಲ್ಲ. ಈ ಸ್ವಯಂ ಸಹಕಾರ ವಿಷಯದಲ್ಲಿ ಯಾವುದೊಂದು ಕೆಟ್ಟದ್ದು ಹೇಳಲಿಕ್ಕಿಲ್ಲ, ಎಲ್ಲರೂ ಚೆನ್ನಾಗಿ ಎಲ್ಲಾ ರೀತಿಯಲ್ಲಿ ಯಾವ ಒಂದು ತೊಂದರೆ ಇಲ್ಲದೆ ಇದುವರೆಗೆ ಈ ಹೊತ್ತಿನವರೆಗೂ ಚಂದ ಕಾಣಿಸಿಕೊಟ್ಟಿದ್ದಾರೆ ಅಷ್ಟೇ ನಾನು ಹೇಳಲಿಕ್ಕಿರುವುದು.
ಮುಖ್ಯವಾಗಿ ಸ್ವಯಂ ಸೇವಕರು ಇಲ್ಲದೆ ಯಾವುದೇ ಕೆಲಸವನ್ನು ಮಾಡಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಕೆಲಸ ಮಾಡ್ಬೇಕಂದ್ರೆ ಅಷ್ಟೇ ಒಂದು ಧೈರ್ಯನೂ ಇರಬೇಕಾಗುತ್ತೆ ಮತ್ತು ಇಪ್ಪತ್ನಾಲ್ಕು ಗಂಟೆನೂ ಅಂದ್ರೆ ಇವರು ನನ್ನ ಪ್ರಕಾರ ಇಲ್ಲಿ ಮೂರ್ನಾಲ್ಕು ಜನ ಅಥವಾ ಒಂದು ಐದಾರು ಮಂದಿ, ನನ್ನ ಪ್ರಕಾರ ಒಂದು ಐದು ಅಥವಾ ಮೂರು ಗಂಟೆ ಮಲಗಿರ್ಬೋದು, ಮತ್ತೆ ಮಾರ್ನಿಂಗ್ ಇಲ್ಲಿ ಬರ್ತಾರೆ. ಇಲ್ಲಿಂದ ಪವರ್ ಅಂತ ಹೇಳಿದ್ರೆ ಕೃಷ್ಣ ಅಂತ ಹೇಳ್ತಾರೆ. ಪ್ರತಿಯೊಂದಕ್ಕೂ ಕೃಷ್ಣನೇ ಕಾರಣ. ಆ ಕೃಷ್ಣ ಇವರಿಗೆ ಆರೋಗ್ಯ, ಐಶ್ವರ್ಯ ಮತ್ತು ಮುಂದಿನ ಜೀವನದಲ್ಲಿ ಇವರು ಇನ್ನಷ್ಟು ಉತ್ ಉತ್ತಮಕ್ಕೆ ಹೋಗ್ಲಿ ಅಂತೇಳಿ ನಮ್ಮೆಲ್ಲರ ಪ್ರಾರ್ಥನೆ. ಆ N T vision ಕಡೆಯಿಂದ ಹಾಗೂ ನಾಡಿನ ಜನತೆಯ ಎಲ್ಲರ ಪರವಾಗಿಯೂ ಇವರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಬೋಲೋ ಶ್ರೀಕೃಷ್ಣ ಪರಮಾತ್ಮ ಕಿ.
ನೀವು ನೋಡ್ತಾ ಇದ್ದೀರಾ N T Vision YouTube channel.